ಇಳಕಲ್ದ ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ರಂಜಾನ್ ಹಬ್ಬವನ್ನು ಪ್ರಾರ್ಥನೆ ಸಲ್ಲಿಸುವ ಮೂಲಕ ಗುರುವಾರದಂದು ಮುಂಜಾನೆ ಹತ್ತು ಗಂಟೆಗೆ ಆಚರಿಸಿದರು. ನಗರದ ಈದ್ಗಾ ಮೈದಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸೇರಿದ್ದ ಬಾಂಧವರು ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಆಲಿಂಗಿಸಿಕೊಂಡರು, ಶುಭ ಕೋರಿಕೊಂಡರು. ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಾಗೂ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಉಸ್ಮಾನಗಣಿ ಹುಮ್ನಾಬಾದ್ ನೆರೆದ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಮುರ್ತುಜಾ ಖಾದ್ರಿ ದರ್ಗಾ ಆವರಣದಲ್ಲಿ ನಡೆದ ಇನ್ನೊಂದು ಪ್ರಾರ್ಥನಾ ಸಭೆಯಲ್ಲಿ ಸಹ ಸಾವಿರಾರು ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ದರು. ಜೋಡ್ ಮಸ್ಜಿದ್ದಲ್ಲಿ ಸಹ ಪ್ರಾರ್ಥನಾ ಸಭೆ ನಡೆಯಿತು.
غير المغضوب عليهم ولا الضالين. والضحى والليل إذا سجى ما ودعك ربك وما قلى وللآخرة خير لك من الأولى ولسوف يعطيك ربك فترضى ألم يجدك يتيما فآوى ووجدك ضالا فهدى.
ಹುಡುಗರ ಮತಕ್ಷೇತ್ರದ ಎಲ್ಲ ಮತ್ತು ವಿಶೇಷವಾಗಿ ನಮ್ಮ ಇಳಕಲ್ ನಗರದ ಎಲ್ಲ ಸಮಾಜ ಬಂಧುಗಳ ಒಂದು ಹಾರೈಕೆಯಂತೆ ಈ ಪವಿತ್ರವಾದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲನೇದು ತಮಗೆಲ್ಲರಿಗೂ ಕೋರಕ್ಕೆ ಇಚ್ಛೆ ಪಡ್ತೇನೆ. ವಿಚಾರಗಳಲ್ಲಿ ಇವತ್ತು ಸಾಮಾಜಿಕವಾಗಿ ನಾವು ಯಾವ ರೀತಿ ನಡೀಬೇಕು, ಯಾವ ರೀತಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ಒಬ್ಬರಿಗೆ ಅಲ್ಲ, ಡೆಲ್ಲಿಯಿಂದ ಇಳಕಲ್ವರೆಗೂ ನಮ್ಗೆ ಅರ್ಥವನ್ನ ಮಾಡಿಸಿದ್ದಾರೆ. ಅದಕ್ಕೆ ಅವ್ರು ಹೇಳ್ತಾ ಇರ್ತಾರೆ ನಮ್ಮ ಪ್ರತಿ ಸರಿ, ಯಾಕಂದ್ರೆ ನಿಂದಿಸೋರು ಬೇಕು ಅಂತ. ನಿಂದಿಸೋರು ಇದ್ದಾಗ ನಾವು ನೀವು ಎಚ್ಚರದಿಂದ ನಡೀತೀವಿ ಅನ್ನೋದನ್ನ ಅವರು ಅರ್ಥೈಸ್ಕೊಟ್ಟಿದ್ದಾರೆ. ಆ ಅರ್ಥವನ್ನು ಇಟ್ಕೊಂಡು ಯಾಕಂದ್ರೆ ಕಳೆದ ಬಾರಿ ಈ ಪವಿತ್ರವಾದ ಹಬ್ಬದಲ್ಲಿ ನಾನು ನಿಮಗೆಲ್ಲರಿಗೂ ಒಂದು ಮನ್ನತನ್ನು ಮಾಡಿದ್ದೆ, ವಿನಂತಿಯನ್ನು ಮಾಡಿದ್ದೆ, ಒಂದು ದುವಾ ಮಾಡಿ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೆ. ಅದರಂತೆ ನಮ್ಮ ಅಧ್ಯಕ್ಷರಾದಿಯಾಗಿ ಸಮಸ್ತ ನನ್ನ ಮತಕ್ಷೇತ್ರದ ಜನತೆ, ವಿಶೇಷವಾಗಿ ಮುಸ್ಲಿಂ ಬಂಧುಗಳು ಇವತ್ತು ನನಗೆ ಆಶೀರ್ವಾದ ಮಾಡಿ ಮತ್ತೆ ನಿಮ್ಮ ಮುಂದೆ ಈ ಒಂದು ಅಧಿಕಾರವನ್ನು ತೆಗೆದುಕೊಂಡು ಇವತ್ತು ಬರೋದಕ್ಕೆ ಕೊಟ್ಟಂತ ಇವತ್ತು ಒಂದು ದೊಡ್ಡ ಶಕ್ತಿ ಯಾವುದಾದ್ರೂ ಇದ್ರೆ ಅದು ನಮ್ಮ ಮುಸ್ಲಿಂ ಬಂಧುಗಳಿಗೆ ಅನ್ನೋ ಮಾತನ್ನು ಇವತ್ತು ಬಹಳ ಸಂತೋಷದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಎಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಇವತ್ತು ಒಂಬತ್ತು ತಿಂಗಳು, ಹತ್ತು ತಿಂಗಳಾಗಿ ನಿಮ್ಮ ಆಶೀರ್ವಾದ ಆ ಒಂದು ನಿಮಿತ್ತದಲ್ಲಿ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ.